ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ ಕಾಂತಗಳ ಅನ್ವೇಷಣೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಇಲ್ಲಿ ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ ನಲವತ್ತು ನಿಮಿಷ ಆಗಿರುತ್ತೆ. ಒಟ್ಟು ಅಂಕಗಳು ಇಪ್ಪತ್ತಾಗಿರುತ್ತೆ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಐದು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತೀಯ ವಸ್ತುವಾಗಿದೆ? ಆಯ್ಕೆಗಳು ಪ್ಲಾಸ್ಟಿಕ್, ಕಬ್ಬಿಣ, ಮರ ಹಾಗೂ ಗಾಜು. ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ. ಪ್ರಶ್ನೆ ಎರಡು, ಈ ಕೆಳಗಿನವುಗಳಲ್ಲಿ ಯಾವುದು ಕಾಂತೀಯವಲ್ಲದ ವಸ್ತುವಾಗಿದೆ? ಆಯ್ಕೆಗಳು ನಿಕ್ಕಲ್, ಕೋಬಾಲ್ಟ್, ಕಬ್ಬಿಣ ಹಾಗೂ ಪ್ಲಾಸ್ಟಿಕ್. ಇದಕ್ಕೆ ಸರಿಯಾದ ಉತ್ತರ ಪ್ಲಾಸ್ಟಿಕ್. ಪ್ರಶ್ನೆ ಮೂರು, ಇವುಗಳಲ್ಲಿ ಯಾವ ವಸ್ತುವು ಆಯಸ್ಕಾಂತಕ್ಕೆ ಆಕರ್ಷಿತವಾಗುವುದಿಲ್ಲ? ಆಯ್ಕೆಗಳು ಕಬ್ಬಿಣದ ಮೊಳೆ, ಉಕ್ಕಿನ ಚಮಚ, ಮರದ ಬ್ಲಾಕ್, ಸುರಕ್ಷತಾ ಪಿನ್. ಇದಕ್ಕೆ ಸರಿಯಾದ ಉತ್ತರ ಮರದ ಬ್ಲಾಕ್. ನಾಲ್ಕನೇ ಪ್ರಶ್ನೆ, ಆಯಸ್ಕಾಂತದ ಅತ್ಯಂತ ಬಲಿಷ್ಠ ಭಾಗವನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆಗಳು ಮಾಧ್ಯಮ, ಧ್ರುವ, ಬದಿ, ಮೇಲ್ಭಾಗ. ಇದಕ್ಕೆ ಸರಿಯಾದ ಉತ್ತರ ಧ್ರುವ. ಪ್ರಶ್ನೆ ಐದರಲ್ಲಿ ಆಯಸ್ಕಾಂತದ ಅದೇ ಧ್ರುವಗಳು ಡ್ಯಾಶ್. ಆಯ್ಕೆಗಳು ಪರಸ್ಪರ ಆಕರ್ಷಿಸುತ್ತವೆ, ಒಟ್ಟಿಗೆ ಅಂಟಿಕೊಳ್ಳುತ್ತವೆ, ಪರಸ್ಪರ ವಿಕರ್ಷಿಸುತ್ತವೆ, ವಿಕರ್ಷಿಸುತ್ತದೆ ಕಣ್ಮರೆಯಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಪರಸ್ಪರ ವಿಕರ್ಷಿಸುತ್ತವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಸಹ ನಿಮಗೆ ಐದು ಪ್ರಶ್ನೆ ಒಂದು ಅಂಕದಂತಿರುತ್ತೆ ಮಕ್ಕಳ. ಪ್ರಶ್ನೆ ಆರು, ಬೆಳಗ್ಗೆಯಿಂದ ಹಿಂದಿನ ಕಾಲದ ನಾವಿಕರು ಬಳಸುತ್ತಿದ್ದ ದಿಕ್ಸೂಚಿಯು ಡ್ಯಾಶ್ನಿಂದ ಮಾಡಲ್ಪಟ್ಟಿದೆ. ಉತ್ತರ ಲೋಡ್ ಸ್ಟೋನ್. ಪ್ರಶ್ನೆ ಏಳು, ಕಾಂತವು ಆಕರ್ಷಿಸುವ ವಸ್ತುಗಳನ್ನು ಡ್ಯಾಶ್ ವಸ್ತುಗಳು ಎನ್ನುವರು. ಉತ್ತರ ಕಾಂತೀಯ ವಸ್ತುಗಳು ಎನ್ನುವರು. ಪ್ರಶ್ನೆ ಎಂಟರಲ್ಲಿ ಕಸದ ರಾಶಿಯಿಂದ ಕಬ್ಬಿಣವನ್ನು ಪ್ರತ್ಯೇಕಿಸಲು ಡ್ಯಾಶ್ ಬಳಸುವರು. ಉತ್ತರ ಕಾಂತವನ್ನು ಬಳಸುವರು.
ಪ್ರಶ್ನೆ ಒಂಬತ್ತು, ಕುದುರೆ ಲಾಳಾಕಾರದ ಕಾಂತ ಡ್ಯಾಶ್ ಧ್ರುವವನ್ನು ಹೊಂದಿರುತ್ತದೆ. ಉತ್ತರ, ಎರಡು ಧ್ರುವವನ್ನು ಹೊಂದಿರುತ್ತದೆ. ಪ್ರಶ್ನೆ ಹತ್ತು, ಕಾಂತೀಯ ದಿಕ್ಸೂಚಿಯ ಸೂಜಿಯು ಯಾವಾಗಲೂ ಡ್ಯಾಶ್ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ಉತ್ತರ, ಉತ್ತರ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಇಲ್ಲಿ. ಪ್ರಶ್ನೆ ಹನ್ನೊಂದು, ಕಾಂತೀಯ ವಸ್ತುಗಳು ಎಂದರೇನು? ಉತ್ತರ, ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳನ್ನು ಕಾಂತೀಯ ವಸ್ತುಗಳು ಎನ್ನುವರು. ಉದಾಹರಣೆ ಕಬ್ಬಿಣ ಹಾಗೂ ಕೋಬಾಲ್ಟ್. ಪ್ರಶ್ನೆ ಹನ್ನೆರಡು, ಅಕಾಂತೀಯ ವಸ್ತುಗಳು ಎಂದರೇನು? ಉತ್ತರ, ಕಾಂತದಿಂದ ಆಕರ್ಷಿಸಲ್ಪಡದ ವಸ್ತುಗಳನ್ನು ಅಕಾಂತೀಯ ವಸ್ತುಗಳು ಎನ್ನುವರು. ಉದಾಹರಣೆ ಪ್ಲಾಸ್ಟಿಕ್ ಹಾಗೂ ಗಾಜು. ಪ್ರಶ್ನೆ ಹದಿಮೂರು, ಕಾಂತೀಯ ದಿಕ್ಸೂಚಿಯು ವಿಶ್ರಾಂತಿ ಸ್ಥಿತಿಯಲ್ಲಿ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತಿಸುತ್ತದೆ. ಕಾರಣ ಕೊಡಿ. ಉತ್ತರ, ಭೂಮಿಯು ಸಹ ಒಂದು ಬೃಹತ್ ಕಾಂತದಂತೆ ವರ್ತಿಸುತ್ತದೆ. ಹಾಗಾಗಿ ಕಾಂತೀಯ ದಿಕ್ಸೂಚಿ ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲೇ ವಿಶ್ರಾಂತಿಗೆ ಬರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ. ಪ್ರಶ್ನೆ ಹದಿನಾಲ್ಕರಲ್ಲಿ ಕಾಂತಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ತಿಳಿಸಿ. ಉತ್ತರ, ಕಾಂತಗಳಿಗೆ ಎರಡು ಧ್ರುವಗಳಿರುತ್ತವೆ, ಉತ್ತರ ಹಾಗೂ ದಕ್ಷಿಣ ಧ್ರುವಗಳು. ಕಾಂತಗಳು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತವೆ. ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸಲ್ಪಡುತ್ತವೆ. ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ನೆಕ್ಸ್ಟು ಪ್ರಶ್ನೆ ಹದಿನೈದು, ವಿವಿಧ ಆಕಾರದ ಕಾಂತಗಳನ್ನು ಹೆಸರಿಸಿ, ಅದರ ಅಂದವಾದ ಚಿತ್ರ ಬಿಡಿಸಿ. ಉತ್ತರ, ದಂಡಕಾಂತ, ಕುದುರೆ ಲಾಳಾಕಾರದ ಕಾಂತ, ಸೂಜಿಕಾಂತ, ಸ್ತಂಭಕಾಂತ ಹಾಗೂ ಗೋಳಕಾಂತ. ನೋಡಿ ಇಲ್ಲಿ ದಂಡಕಾಂತ ಅಂದರೆ ಈ ರೀತಿಯಾಗಿ ಬರುತ್ತೆ. ಇದು ಸೌತ್ ಹಾಗೆ ನಾರ್ತು. ಇದು ಕುದುರೆ ಲಾಳಾಕಾರದ ಕಾಂತ, ಈ ರೀತಿಯಾಗಿ ಕರ್ವ್ ಶೇಪಲ್ಲಿ ಬರುತ್ತೆ ಮಕ್ಕಳ. ಇದು ಸೂಜಿಕಾಂತ, ಇಲ್ಲಿ ಸಹ ನಾರ್ತ್ ಆ್ಯಂಡ್ ಸೌತ್ ನೀವು ನೋಡ್ಬೋದು, ಉತ್ತರ ಹಾಗೂ ದಕ್ಷಿಣ. ಇದು ಗೋಳಕಾಂತ, ಗೋಲಾಕಾರದಲ್ಲಿರುವಂಥದ್ದು ಗೋಳಕಾಂತ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ಪ್ರಶ್ನೆ ಇರುತ್ತೆ, ಮೂರು ಅಂಕದಂತೆ.
ಪ್ರಶ್ನೆ ಹದಿನಾರು, ನಮ್ಮ ದಿನನಿತ್ಯದ ವಸ್ತುಗಳಲ್ಲಿ ಕಾಂತಗಳು ಬಳಕೆಯಾಗುವ ನಾಲ್ಕು ವಸ್ತುಗಳನ್ನು ಪಟ್ಟಿ ಮಾಡಿ. ಉತ್ತರ, ದಿಕ್ಸೂಚಿಯಲ್ಲಿ ಪರ್ಸ್ಗಳು, ಪೆನ್ಸಿಲ್ ಬಾಕ್ಸ್ಗಳನ್ನು ಮುಚ್ಚಲು, ಮನೆಯಲ್ಲಿರುವ ಫ್ರಿಜ್ಗಳಲ್ಲಿ ಬೋರ್ಡ್ಗೆ ಡಸ್ಟರ್ ಅಂಟಿಸಿಕೊಳ್ಳುವಂತೆ ಮಾಡಲು ಕಾಂತಗಳನ್ನು ಬಳಸುತ್ತಾರೆ. ಮಕ್ಕಳ, ಇಲ್ಲಿಗೆ ಕಾಂತಗಳ ಅನ್ವೇಷಣೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನ್ದಲ್ಲಿ ಬಂದರೆ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ಸಹ ದಯವಿಟ್ಟು ಪ್ರೆಸ್ ಮಾಡಿ. ನಿಮ್ಮ ಹಾಗೆ ಬೇರೆ ವಿದ್ಯಾರ್ಥಿಗಳು ಇದನ್ನು ನೋಡೋದಕ್ಕೆ ಹೈಪ್ ಅನ್ನೋ ಬಟನ್ ಹೆಲ್ಪ್ ಮಾಡುತ್ತೆ ಮಕ್ಕಳ. Thank you, thank you for watching. Bye bye.